ಇವತ್ತು ರೈತರ ದಿನಾಚರಣೆಯಿಂದ ರೈತರಿಗೆ ಶುಭಾಶಯಗಳು. ಒಂದು 4 ವರ್ಷ ಸಮಗ್ರ ಕೃಷಿ ಪದ್ಧತಿಯೊಳಗೆ ದುಡಿದಿದ್ದ ಕರವಾದರೆ ಲಕ್ಷ ಲಕ್ಷ ಗಳಿಸ್ಬೋದನ್ನು ತೋರಿಸಿಕೊಟ್ಟಿದ್ದೇನೆ.
ನಾರಾಯಣಗುರು ಬ್ರಹ್ಮ ಪರಿಪಾಲನಾ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಬ್ರಹ್ಮಶ್ರೀ ಪರಿವರ್ತನಾ ಶ್ರೀ ಅಂತ ಪ್ರಶಸ್ತಿಯನ್ನು ಸುಮಾರು ಜನಗಳಿಗೆ ನಾವು ಕೊಡ್ತಾ ಇದ್ದೇವೆ.
ಕರ್ನಾಟಕದ ಎಲ್ಲ ರೈತರಿಗೂ ನಮಸ್ಕಾರಗಳು. ಇವತ್ತು ರೈತರ ದಿನಾಚರಣೆಯಿಂದ ರೈತರಿಗೆ ಶುಭಾಶಯಗಳು. ನಾನು ಒಬ್ಬ ಪ್ರಗತಿಪರ ರೈತ. ನಾನು ಒಬ್ಬ ರೈತನಾಗಿ ಇವತ್ತು 12 ಅವಾರ್ಡ್ ತಗೊಂಡಿದ್ದೀನಿ. ಆಗಲೇ ನರೇಂದ್ರ ಮೋದಿ ಸೂಪರ್ ಸ್ಟಾರ್ ರೈತ ಅಂತ ಬಿರುದು ಕೊಟ್ಟಿದ್ದಾರೆ. ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಲೆನಾಡು ಹೆಬ್ಬಾಗಲ ರೈತ ಅಂತ ಬಿರುದು ಕೊಟ್ಟಿದ್ದಾರೆ. ರೈತ ವಿಜ್ಞಾನಿ ಅಂತ ಹೇಳಿ ಶಿವಮೊಗ್ಗ ಯೂನಿವರ್ಸಿಟಿ ಬಿರುದು ಕೊಟ್ಟಿದೆ. ಇವತ್ತು ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಹೋದ ರೈತ 15 ಲಕ್ಷ ಸಾಲ ಮಾಡ್ಕೊಂಡು ಏಕಬೆಳೆ ಪದ್ಧತಿಗೆ ಹೋಗಿ ನಾನು ಶುಂಠಿ ಅರಿಶಿನ ಹಾಕಿ ಇವತ್ತು ಯಾವುದೋ ಒಂದು ಚಂದನ TV channel ಮುಖಾಂತರ ನೋಡಿ ಕೋಲಾರದ ರೈತ 9 ಲಕ್ಷ ಆದಾಯ ತೆಗೆದ 1 ಎಕರೆಗೆ ಅಂದದ್ದಕ್ಕೆ ನಾನು ಯಾಕೆ ಈ ರೀತಿ ಕೃಷಿ ಮಾಡಬಾರ್ದು, ನಾನು ಯಾಕೆ ಈ ರೀತಿ ದುಡಿಬಾರ್ದು ಅಂತ ಹೇಳಿ ನಾನು ದುಡಿದೆ. ಇವತ್ತು 1.5 ವರ್ಷದಲ್ಲಿ 15 ಲಕ್ಷ ಸಾಲ ತೀರಿಸಿ 2 ಎಕರೆ ಜಮೀನಿನಲ್ಲಿ 15 ಲಕ್ಷ ಸಾಲ ತೀರಿಸಿ ಇವತ್ತು 12 ಅವಾರ್ಡ್ ತಗೊಂಡು ಇಡೀ 22 ದೇಶದಲ್ಲಿ ಹೆಸರು ಮಾಡಿದ್ದೇನೆ. ಆಗಲೇ ನನ್ನ ಒಂದು ಇಡೀ ಭಾರತದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಮಂಗಳೂರು ವಿಶ್ವವಿದ್ಯಾಲಯ ಪಠ್ಯಪುಸ್ತಕಕ್ಕೆ ಸೇರಿದೆ. ದಾವಣಗೆರೆ DC sir book ಬರೆದ್ರಿಂದ ಕೃಷಿ ಋಷಿ ಖುಷಿ ಅಂತ ಹೇಳಿ ಆ ಬುಕ್ಕಿನದ್ದು ಇವತ್ತು ಮಂಗಳೂರು ವಿಶ್ವವಿದ್ಯಾಲಯ ಮಕ್ಕಳು ಓದೋ BSc agri ಹುಡುಗರಿಗೆ ಸೇರಿದೆ. ನನಗೆ ತುಂಬ ಹೆಮ್ಮೆ ಆಗ್ತದೆ. ನಮ್ಮ ರೈತರಿಗೆ ಮೊದಲೇ ವಿಷಯ ಹೇಳ್ತೇನೆ, 2 ಇಂಚ್ ನೀರಿದ್ರೆ ಸಾಕು, 2 ಎಕರೆ ಜಮೀನಿದ್ರೆ ಸಾಕು, 10 ಲಕ್ಷ ಸಾಲ ಇದ್ರೂ ತೀರಿಸ್ಬೋದು. 2 ಲಕ್ಷ 3 ಲಕ್ಷ ಸಾಲ ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ಕೊಂಡು ನೀವು ಕುತ್ಕೊಂಡೋರ್ಕಿಂತ ಆತ್ಮಹತ್ಯೆ ಅಂತ ಹೀನಾಯ ಕೃತ್ಯಕ್ಕೆ ಕೈ ಹಾಕೋರ್ಕಿಂತ ನೀವು ಇದನ್ನು ತೀರಿಸ್ಬೋದು ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತಿದ್ದೇನೆ. ಆದರೆ ನಮ್ಮ ರೈತಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಿದ್ದೇನೆ. ನೀವು ಸಾಲ ಆಯ್ತು ಅಂತ ಹೇಳಿ ಕಟ್ಟೆ ಪಂಚಾಯತ್ಗೆ ಮಾಡೋದು, ಡ್ರಿಂಕ್ಸಿಗೆ ಹೋಗೋದು, ಕೆಟ್ಟ ಹವ್ಯಾಸಕ್ಕೆ ಹೋಗೋದು, ಈ ಥರದ ಒಂದು ಕೆಟ್ಟ ನಿರ್ಧಾರವನ್ನು ಬಿಟ್ಟು ನಾವು ಒಬ್ಬ ಮನುಷ್ಯ ಒಂದು 4 ವರ್ಷ ಸಮಗ್ರ ಕೃಷಿ ಪದ್ಧತಿಯೊಳಗೆ ದುಡ್ದಿದ್ದ ಕರವಾದರೆ ಲಕ್ಷ ಲಕ್ಷ ಗಳಿಸ್ಬೋದನ್ನು ತೋರಿಸಿಕೊಟ್ಟಿದ್ದೇನೆ. ಇವತ್ತು ಡಾಕ್ಟರ್ ಇಂಜಿನಿಯರ್ ಸಂಬಳವನ್ನು ನಾನು ತಗೋತಾ ಇದ್ದೇನೆ. ನಾನು ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಆದಾಯ ಬರ್ತಾ ಐತಿ. ಅದಕ್ಕಾಗಿ ನಾನು ಮೊದಲು ಮತ್ತೊಂದು ಹೇಳ್ತೇನೆ, ನಮ್ಮ ಹಳ್ಳಿ ಯುವಕರಿಗೆ ಹೇಳ್ತಾ ಇದ್ದೇನೆ. ಯುವಕರು ಅಷ್ಟರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾ ದಯವಿಟ್ಟು ಹೇಳ್ತೇನೆ, ಇಲ್ಲಿ 10,000 ರೂಪಾಯಿ ಸಂಬಳ ತಗೊಂಡು ಸೂಟು ಬೂಟು ಹಾಕೊಂಡು ಖಾಲಿ ಸೂಟ್ ಕೇಸ್ನಾಗ ಊರಿಗೆ ಬರೋದಕ್ಕಿಂತ ಒಂದು 2 ಎಕರೆ ಜಮೀನು 2 ಇಂಚ್ ನೀರಿದ್ರೆ ಸಾಕು, 1 ಲಕ್ಷ ಒಂದು ತಿಂಗಳಿಗೆ ಗಳಿಸ್ಬೋದು ಅನ್ನೋದು ನಾನು ತೋರಿಸ್ಕೊಟ್ಟಿದ್ದೇನೆ.
ಸರ್, ಇವತ್ತು ಪರಿವರ್ತನಶ್ರೀ ರಾಜ್ಯ ಪ್ರಶಸ್ತಿ ಸಿಕ್ಕಿದೆ ನಿಮ್ಗೆ, ಏನ್ ಅನ್ಸ್ತಾ ಇದೆ ಸರ್?
ಅದಕ್ಕಾಗಿ
ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಒಂದು ಜಯಂತ್ಯೋತ್ಸವ ದಿನ ಭಾಗವಹಿಸಿದ್ದೀರಾ, ಸೊ ಏನ್?
ನನಗೆ ಕೃಷಿ ಒಳಗೆ 12 ಅವಾರ್ಡ್ ಬಂದಿರ್ಬೋದು, 12 ಅವಾರ್ಡು ಬಂದವು. ನನಗೆ ಇಲ್ಲಿವರೆಗೂ ಇದೇ ಫಸ್ಟು ನಮ್ಮ ಈಡಿಗ ಸಮುದಾಯದೊಳಗೆ ನನಗೆ ಮೊದಲನೇ ಅವಾರ್ಡ್ ಆಗ್ತಿರೋದು ಭಾಳ ದೊಡ್ಡ ಹೆಮ್ಮೆಯ ವಿಷಯ. ಅದರಕ್ಕೂ ರೈತ ದಿನಾಚರಣೆ ದಿವಸ ನಮ್ಮ ಸೈದಪ್ಪ ಅವರ ಗುತ್ತೇದಾರರು ಅವರ ಟೀಮು ನನಗೆ ಗುರುತು ಮಾಡಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಮಸ್ಕಾರ, ನನ್ನ ಹೆಸರು ರವಿದಾಸ್ KV, BSNDP ರಾಜ್ಯ ಖಜಾಂಚಿಗಳು.
ನಾವ್ಯಾಕೆ 5%, 3%, 20% ಬೇಡ, ನಮ್ಮ ನಮ್ಮ ಏಜೆನ್ಸಿ ಶಕ್ತಿ ತೊಂದರೆ ಇಲ್ಲ.
ಈ ಒಂದು 23/12/2023ರಂದು ಶನಿವಾರ ವಿಶೇಷವಾದಂಥ ದಿನ.
ಬಟ್ ಒಂದು ಅಂದ್ಕೊಂಡು ಹೋಗೋಣ ಅಂತ ಮುಂದಿನ ದಿನಗಳಲ್ಲಿ ಎಲ್ಲ ಹೋಗೋಣ ಅಂತ ಕೇಳ್ಕೊತೀನಿ.
ನಿಮಗೆ ಗೊತ್ತಿರಬೇಕು, ಈ ದಿನ ವೈಕುಂಠ ಏಕಾದಶಿ ಮತ್ತು ರೈತರ ದಿನೋತ್ಸವ. ಹಾಗಾಗಿ ರೈತರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳನ್ನ ಕೊಡ್ತಾ, ಅದೇ ರೀತಿ ನಾಳೆ ಹನುಮ ಜಯಂತಿ ಇದೆ.
ಈಗ ಪ್ರಶಸ್ತಿ
ಅದರಲ್ಲೂ ದೇವರೆಲ್ಲರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ.
ಉದ್ಘಾಟನಾ ಭಾಷಣ ಮಾಡುವವರಿಗೆ ಧನ್ಯವಾದಗಳು.
ಅದರಲ್ಲೂ ಮುಖ್ಯವಾಗಿ ಈ ಕರೋನಾ ಸ್ಟಾರ್ಟ್ ಆಗ್ತಾಯಿದೆ ಅಂತಿದ್ದಾರೆ, ಅದರಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಯಾವುದೇ ರೀತಿ ಕರೋನಾದಿಂದ ತೊಂದರೆ ಆಗದೇ ಇರಲಿ ಅಂತ ಹಾರೈಸ್ತಾ, ಹಾಗೆ ಹೊಸ ವರ್ಷದ ಶುಭಾಶಯಗಳು, ಹಾಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಈಗ ಪರಿವರ್ತನಶ್ರೀ ಪ್ರಶಸ್ತಿ ಪುರಸ್ಕೃತರನ್ನು ಆಹ್ವಾನಿಸುತ್ತೇನೆ. ಶ್ರೀ ನಮ್ಮ ಹಿರಿಯ ಚಲನಚಿತ್ರ ನಟರಾದ ಶ್ರೀಮತಿ ಉಮಾಶ್ರೀಗಳು, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ.
ಇನ್ನು ಮುಂದಿನ ಕೆಲವೇ ದಿನಗಳಲ್ಲಿ ಸಂಕ್ರಾಂತಿ ಹಬ್ಬ ಕೂಡ ಇದೆ, ಅದಕ್ಕೂ ಶುಭಾಶಯನ ಕೊಡ್ತೇವೆ. ಓಕೆ, ಈ ಒಂದು ಕಾರ್ಯಕ್ರಮ ಈ ಒಂದು ದಿನ ಆಗ್ತಾ ಇರೋದು ತುಂಬ ಖುಷಿ.
ಶ್ರೀ ಲಕ್ಷ್ಮೀ ನರಸಿಂಹನವರು, ನಿವೃತ್ತ ಸದಸ್ಯರು, ಕರ್ನಾಟಕ ಲೋಕಸೇವಾ ಆಯೋಗ, ಕರ್ನಾಟಕ ಸರ್ಕಾರ ಹಾಗೂ ಅಧ್ಯಕ್ಷರು, KKIP Bengaluru.
169ನೇ ಜಯಂತಿ ನಾರಾಯಣಗುರು ಬ್ರಹ್ಮ ಪರಿಪಾಲನಾ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮ ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಮತ್ತು ನಾನಾ ರೀತಿ ಯೋಜನೆಗಳಿಗೂ ಸಹ ಈ ಒಂದು ದಿನ ಚಾಲನೆಯನ್ನು ನೀಡಿದ್ದೇವೆ.
ಶ್ರೀ ಲಕ್ಷ್ಮೀ ನರಸಿಂಹನವರು ವೇದಿಕೆ ಮೇಲೆ ಆಗಮಿಸಲು ವಿನಂತಿಸುತ್ತೇನೆ.
ಹಾಗೆ ಬ್ರಹ್ಮಶ್ರೀ ಪರಿವರ್ತನಶ್ರೀ ಅಂತ ಪ್ರಶಸ್ತಿಯನ್ನು ಸುಮಾರು ಜನಗಳಿಗೆ ನಾವು ಕೊಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ದಿನ ಸುದಿನ ಚೆನ್ನಾಗಿದೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಗುರುದೇವ್.